ದಿನಾಂಕ 21-2-2025ರಂದು ರೋಟರಿ ಕ್ಲಬ್ ವತಿಯಿಂದ ಉಚಿತ ಕಣ್ಣಿನ ಚಿಕಿತ್ಸೆ ಶೇಖರ್ ಸಜ್ಜನರ ಹೇಳಿಕೆ ಎಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ರೋಟರಿ ಸಂಸ್ಥೆ ಸುಮಾರು ವರ್ಷಗಳಿಂದ ಉಚಿತವಾಗಿ ಕಣ್ಣಿನ ಚಿಕಿತ್ಸೆ ಮಾಡುತ್ತಾ ಬಂದಿದ್ದೇವೆ. ಅದೇ ರೀತಿ ನಾಳೆ ಸಾಯಂಕಾಲ 5 ಗಂಟೆಗೆ ನಡೆಯಲಿರುವ ಈ ಬಾರಿ ಈ ಉಚಿತ ಕಣ್ಣಿನ ಚಿಕಿತ್ಸೆಗೆ ಪ್ರಭಣ್ಣ ಹುನಸಿಕಟ್ಟಿರವರು ದೇಣಿಗೆ ನೀಡಿರುತ್ತಾರೆ. ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿಕೊಟ್ರು.
Rotary Club Welfare Society Gadag Betageri ಇವುಗಳ ಅಡಿಯಲ್ಲಿ ಕಳೆದ 20 ವರ್ಷಗಳಿಂದ ರೋಟರಿ ಸಂಸ್ಥೆ ಈ ಭಾಗದಲ್ಲಿ ಒಂದು ವಿಶೇಷವಾದ ಸಾಮಾಜಿಕ ಸೇವೆಯನ್ನು ಮಾಡ್ಕೊಂಡು ಬರ್ತಿದೆ. ಅದು ಏನಂದರೆ ಉಚಿತ IOL camp, intra ocular lens implantation. ನೀವು ಆವಾಗೊಂದು ಕಾಲಿತ್ತು, ನಿಮ್ಗೆ ಗೊತ್ತಿರ್ಬೋದು, ಮೋದಿಯವರು 100-200 ಆಪ್ರೇಷನ್ಗಳು ಮಾಡ್ತಿದ್ರು. ಆವಾಗ ಏನು ಮಾಡಿದರು ಏನಂತಂದರೆ, ಒಂದು ಲೆನ್ಸ್ ಅಂತಿರ್ತದೆ, ಮೋತಿ ಬಿಂದು ಅಂತಿದ್ರು, ಅದರಷ್ಟೇ ತೆಗೆದು ಹಾಕಿಬಿಡ್ತಿದ್ರು ಅವರು. ಈಗ ಟೆಕ್ನಾಲಜಿ ಹೊಸದು ಬರೋದ್ರಿಂದ ಅದ್ರ ಬದಲಾಗಿ ಆ ಜಾಗಕ್ಕೆ ನಾವೊಂದು ಆರ್ಟಿಫಿಷಿಯಲ್ ಲೆನ್ಸನ್ನು ಹಾಕ್ತೀವಿ. ಇದಕ್ಕೆ IOL ಅಂತಲೇ ಅಂತೀವಿ. ಇಂಥ ಕ್ಯಾಂಪನ್ನು ಕಳೆದ 20 ವರ್ಷಗಳಿಂದ ನಮ್ಮ ಸಂಸ್ಥೆಯಲ್ಲಿ 3800 ಜನರಿಗೆ ಆಪರೇಷನ್ಗಳನ್ನು ಉಚಿತವಾಗಿ ರೋಟರಿ ಸಂಸ್ಥೆ ಗದಗ ಬೆಟಗೇರಿ ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದೆ. ಇನ್ನು ರೋಟರಿ ಸಂಸ್ಥೆಯ ಬಗ್ಗೆ ಹೇಳೋದಾದರೆ, ಇದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ. 1905ರಲ್ಲಿ, ಸುಮಾರು 120 ವರ್ಷಗಳ ಹಿಂದೆ ಮಾನವೀಯ ಸೇವೆಗಳ ಸಲುವಾಗಿ ಇಡೀ ಜಗತ್ತಿನಲ್ಲಿ ಪ್ರಾರಂಭವಾದ, ಚಿಕಾಗೋ ಸ್ಟೇಟ್ ಇಲಿನಾಯ್ಸ್ನಲ್ಲಿ ಪ್ರಾರಂಭವಾದಂಥ, ನಾಲ್ಕು ಜನರಿಂದ ಪ್ರಾರಂಭವಾದಂಥ ಈ ಸಂಸ್ಥೆಯ ಮೂಲಕ ಇಡೀ ಜಗತ್ತಿನ 125 ದೇಶಗಳಲ್ಲಿ ಈ ಸಮಾಜ ಸೇವೆಯನ್ನು ರೋಟರಿ ಸಂಸ್ಥೆ ಹಮ್ಮಿಕೊಂಡು ಬಂದಿದೆ. ಈ ರೋಟರಿ ಸಂಸ್ಥೆ ಇಡೀ ಜಗತ್ತಿನಲ್ಲಿ, ನಮ್ಮ ದೇಶದಲ್ಲಿ ಬೇರೆ ಬೇರೆ ಭಾಗಗಳಿಗೆ ವಿಭಾಗ ಮಾಡ್ತದೆ. ನಮಗೆ ನಮ್ಮದು 3170 ಅಂತ ನಮ್ಮ ಡಿಸ್ಟ್ರಿಕ್ಟ್. ನಮ್ಮ ಡಿಸ್ಟ್ರಿಕ್ಟ್ ಅಂದರೆ ಏನಂದರೆ, ದಕ್ಷಿಣದ ಮಹಾರಾಷ್ಟ್ರ, ಉತ್ತರದ ಕರ್ನಾಟಕ ಹಾಗೂ ಗೋವಾ, ಇವು ಮೂರು ಕೂಡಿ ಒಂದು ಡಿಸ್ಟ್ರಿಕ್ಟ್. ಅದರದ ನಂಬರ್ ಏನಂದರೆ 3170. ಇದರ ಅಂಗಸಂಸ್ಥೆಗಳಾಗಿ ಇನ್ನರ್ವೀಲ್, ರೋಟ್ರ್ಯಾಕ್ಟ್, ಇಂಟ್ರ್ಯಾಕ್ಟ್, ಪ್ರೋಬಸ್. ಹಿರಿಯರಿಗಾಗಿ, ಮಹಿಳೆಯರಿಗಾಗಿ, ಮಕ್ಕಳಿಗಾಗಿ, ಯುವಕರಿಗಾಗಿ ಬೇರೆ ಬೇರೆ ವಿಂಗ್ಗಳ ಮೂಲಕ ಅವರಿಗೆ ಸಮಾಜ ಸೇವೆಗೆ ಅವರನ್ನು ತಯಾರು ಮಾಡುವಂಥ ಕೆಲಸ ರೋಟರಿ ಸಂಸ್ಥೆ ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದೆ. ಇವತ್ತಿನ ಪ್ರೆಸ್ ಮೀಟ್ ಮಾಡಲಿಕ್ಕೆ ಕಾರಣಗಳೇನೆಂದರೆ, 200 ಉಚಿತ ಶಿಬಿರಗಳನ್ನು ನಾವು ಮಾಡಿದ್ದೀವಿ. ನಾಳೆ ಏನು ಸಾಯಂಕಾಲ ಇದೆ, ಡಾಕ್ಟರ್ ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಮ್ಮವರಾದ ಡಾಕ್ಟರ್ ರಾಜಶೇಖರ್ ಬಳ್ಳಾರಿಯವರು, ಅದರ ಜೊತೆಗೆ ಡಾಕ್ಟರ್ ರಾಕೇಶ್, ಡಾಕ್ಟರ್ ಸೌಮ್ಯ ಇವರು ಕಣ್ಣಿನ ತಜ್ಞರು ಬರ್ತಾ ಇದ್ದಾರೆ. ಈ ಎಲ್ಲ ಕ್ಯಾಂಪಿನ ಸಾಯೋಜಕವನ್ನು ಏನು ಇದಕ್ಕೆ ಅನುಕೂಲ ಮಾಡಿಕೊಟ್ಟಂಥವರು ಪ್ರಭಣ್ಣ ಹುಣಸಿಕಟ್ಟಿಯವರು. ತಮಗೆಲ್ಲ ಗೊತ್ತು, ಆ ಕುಟುಂಬದ ದೊಡ್ಡ ಕುಟುಂಬ, ಅವರ ಮನೆಯವರು ಅವರು ಕೂಡಿ ಇದಕ್ಕೆ ಪ್ರಾಯೋಜತ್ವವನ್ನು ಕೊಟ್ಟಿದ್ದಾರೆ. ವೇದಿಕೆ ಮೇಲೆ ನಮ್ಮ ಸಂಸ್ಥೆಯ RCGB welfare society ಅಧ್ಯಕ್ಷರಾದ ಶ್ರೀಧರ್ ಸುಲ್ತಾನ್ಪುರ್ ಅವರಿದ್ದಾರೆ, ರೋಟರಿ ಅಧ್ಯಕ್ಷರಾದ ಡಾಕ್ಟರ್ ಉಪ್ಪಿನವರಿದ್ದಾರೆ, ಸೆಕ್ರೆಟರಿ ಸಂತೋಷ್ ಅಕ್ಕಿ ಅವರಿದ್ದಾರೆ, ಅಸಿಸ್ಟೆಂಟ್ ಗವರ್ನರ್ ಹೊಸಳ್ಳಿಮಠ ಅವರಿದ್ದಾರೆ, ಹುಣಸಿಕಟ್ಟಿಯವರು ಚನ್ವೀರ್ ಹುಣಸಿಕಟ್ಟಿ ನಮ್ಮ ರೋಟರಿನವರು ಬರೋರಿದ್ದಾರೆ. ನಾವೆಲ್ಲರೂ ನಮ್ಮ ವೃತ್ತಿಯ ಜೊತೆಗೆ ಇದನ್ನು ಹವ್ಯಾಸ ಅಂತ ನಾವೆಲ್ಲ ತಿಳ್ಕೊಂಡು ಸಮಾಜ ಸೇವೆಯನ್ನು ಇಲ್ಲಿವರೆಗೆ ನಾವು ಮಾಡ್ಕೊಂಡು ಬಂದಿದ್ದೀವಿ. ವಿಶೇಷವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಉಚಿತವಾಗಿ ಯಾಕೆ ಅಂತಂದರೆ, 60-70 ವರ್ಷದ ನಂತರ ನಮ್ಮ ದೇಶದಲ್ಲಿ ಇತ್ತೀಚಿನ ವೆಸ್ಟರ್ನೈಸೇಷನ್ ಅಂತ ನಾವೇನು ಹೇಳ್ತೀವಿ, ತಂದೆ ತಾಯಿಗಳನ್ನು, ಹಿರಿಯರನ್ನು ಒಂದು ನಿಷ್ಕಾಳಜಿ ಮಾಡುವಂಥ ಒಂದು ಪ್ರವೃತ್ತಿ ನಮ್ಮ ದೇಶದಲ್ಲಿ ಬರ್ತಾ ಇದೆ. ನಮ್ಮ ಸನಾತನ ಹಿಂದೂ ಧರ್ಮದ ಪ್ರಕಾರ ತಂದೆ ತಾಯಿಗಳನ್ನು ಪೂಜ್ಯರು, ದೇವರು ಅಂತ ನಾವೆಲ್ಲ ಪೂಜಿಸಿ ಕೊನೆಯವರೆಗೆ ಅವ್ರನ್ನ ನೋಡಿಕೊಳ್ಳುವಂಥ ಕರ್ತವ್ಯ ನಮ್ಮದಿತ್ತು, ಇದೆ. ಆದರೆ ಇತ್ತೀಚಿನ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ನಮ್ಮ ಯುವಕ.